ಸನಾತನ ಧರ್ಮ ಅಂತಂದರೆ ಭಾಳ ಹಳೆಯ ಪದ್ಧತಿ ಅಥವಾ ಹಳೆಯ ವಿಚಾರದಿಂದ ಬಂದಿರತಕ್ಕಂಥದ್ದು. ಒಂದು ಗಣಿತ ಇದೆ, ಎರಡನೆಯದು ಪ್ರಯೋಗ ಆಗಿದೆ, ಮೂರನೇದು ಅನುಭವ. ಆ ಪ್ರಕೃತಿಗೆ ಒಂದು ನಮನ, ಒಂದು ಸಲಾಂ ಬೇಡವಾ? ಅದಕ್ಕೆ ಹಿಂದೂ ಸನಾತನ ಧರ್ಮದಲ್ಲಿ ಮರಕ್ಕೆ ಗಿಡಕ್ಕೆ ಪೂಜೆ ಮಾಡ್ತೀವಿ. ನಮ್ಮ ಸನಾತನ ಧರ್ಮದಲ್ಲಿ ನಮಸ್ಕಾರಗಳು ಎಲ್ಲವೂ ಕೂಡ ಕೃತಜ್ಞತೆ. ನಮ್ಮ ಸನಾತನ ಧರ್ಮದಲ್ಲಿ ಮನುಷ್ಯ ತಾಮಸಿಕ ಗುಣದವನು ಅಂತ ಗೊತ್ತಿರ್ತಕ್ಕಂಥದ್ದು. ಸಾತ್ವಿಕ ಕಡೆ ಬರಬೇಕು ಅಂತಂದರೆ ಅಲ್ಲಿ ಪ್ರತಿಯೊಂದರಲ್ಲೂ ದೇವರಿದ್ದಾನೆ ಅಂತಂದಾಗ ಭಕ್ತಿ ಜಾಸ್ತಿ ಬರುತ್ತೆ, ಭಯನೂ ಇರುತ್ತೆ. ಭಕ್ತಿ ಮತ್ತು ಭಯದಿಂದ ಎಲ್ಲವನ್ನೂ ಪೂಜಿಸಬೇಕು. ತೃಪ್ತಿ ಅಂತ ಯಾವುದ್ರಲ್ಲೂ ಒಂದಿದ್ದರೆ ಅದು ಹಣದಲ್ಲಲ್ಲ, ಬಟ್ಟೆಲಲ್ಲ, ವಾಹನದಲ್ಲಲ್ಲ, ಊಟದಲ್ಲಿ ಮಾತ್ರ ತೃಪ್ತಿ. ನಮ್ಮ ಯಂಗ್ಸ್ಟರಲ್ಲಿರ್ಬೇಕಾದ್ರೆ ಶಕ್ತಿ ಜಾಸ್ತಿ ಇರುತ್ತೆ. ಆ ಶಕ್ತಿನ ನಾವು ಮಾರಕವಾಗಿ ಇಲ್ಲದೆ ಪೂರಕವಾಗಿ ತಗೊಳ್ಬೇಕು. ಪ್ರತಿಯೊಬ್ಬ ಮನುಷ್ಯನೂ ಗರುಡ ಪುರಾಣದಲ್ಲಿ ಬರೆದಿದ್ದಾರೆ, ಕೊನೆಗಾಲದಲ್ಲಿ ಬೇಡ್ತಾನಂತೆ.
ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ TV Vikrama ನಕ್ಷತ್ರ ನಾಡಿ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮುಮ್ತಾಜ್ ಅಬ್ದುಲ್ ನೆಲ್ಲಿಡ್ಕ. ಗುರುಜಿ, ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ.
ನಮಸ್ಕಾರ ಎಲ್ಲರಿಗೂ.
ಗುರುಜಿ, ಸನಾತನ ಧರ್ಮದಲ್ಲಿ ವಿಗ್ರಹ ಪೂಜೆಯನ್ನ ಮಾಡ್ತೀವಿ ನಾವು. ವಿಗ್ರಹ ಪೂಜೆ ಅಂತಲ್ಲ, ನಾವು ಪ್ರತಿಯೊಂದನ್ನು ಕೂಡ ಪೂಜೆ ಮಾಡ್ತೀವಿ. ನೀರಾಗಿರ್ಬಹುದು, ಆಕಾಶ ಆಗಿರ್ಬಹುದು, ಭೂಮಿ ಪ್ರತಿಯೊಂದನ್ನು ಕೂಡ, ಒಂದು ಕಲ್ಲನ್ನು ಕೂಡ ನಾವು ದೇವರು ಅಂತ ಪೂಜೆ ಮಾಡ್ತೀವಿ. ಅದು ಯಾಕೆ ಅಂತ?
ಮೊದಲಿಗೆ ಸನಾತನ ಧರ್ಮ ಅಂತಂದರೆ ಭಾಳ ಹಳೆಯ ಪದ್ಧತಿ ಅಥವಾ ಹಳೆಯ ವಿಚಾರದಿಂದ ಬಂದಿರತಕ್ಕಂಥದ್ದು. ಹಳೆಯ ವಿಚಾರ ಸನಾತನ ಧರ್ಮ ಮೂರು ಪ್ರಮುಖವಾಗಿರ್ತಕ್ಕಂಥ ಘಟ್ಟದಿಂದ ಬಂದಿದೆ. ಒಂದು ಗಣಿತ ಇದೆ, ಎರಡನೆಯದು ಪ್ರಯೋಗ ಆಗಿದೆ, ಮೂರನೇದು ಅನುಭವ. ಈ ಮೂರರ ಮೇಲೆ ನಿಂತಿದೆ ಭಾಳ ಪ್ರಮುಖವಾಗಿ. ಗಣಿತ ಇದೆ, ಹಾಗೆ ಅದರಲ್ಲಿ ಒಂದು ಪ್ರಯೋಗ ಇದೆ. ಪ್ರಯೋಗ ಅಂದರೆ ಎಕ್ಸ್ಪಿರಿಮೆಂಟು, ಹಾಗೆ ಅನುಭವ, ಎಕ್ಸ್ಪೀರಿಯನ್ಸ್ ಇದೆ, ಹೀಗೀಗೆ ಮಾಡಬೇಕು ಅಂತ. ಈಗ ವಿಗ್ರಹ ಪೂಜೆ ಮಾಡ್ತಾರೆ ಮತ್ತು ಮರಗಿಡಗಳನ್ನ ಪೂಜೆ ಮಾಡ್ತಾರೆ ಅಂತ ಹೇಳ್ತಾ ಇದ್ವಿ.
ಹೌದು
ಈಗ ನೀವೊಂದು ಆ್ಯಪಲ್ ತಿಂದರೆ ನಿನಗೆ ಅದರಲ್ಲಿ ಇರ್ತಕ್ಕಂಥ ಒಂದು ವೈಟಮಿನ್ಸ್ ಎಲ್ಲ ಬರಲ್ವ ಬಾಡಿಗೆ?
ಹೌದು.
ಮತ್ತು ಅದರಲ್ಲೊಂದು ಶಕ್ತಿ ಇದೆ ಅಲ್ವಾ? ಮತ್ತು ಆ ಆ್ಯಪಲ್ ಮರಕ್ಕೆ ಪೂಜೆ ಮಾಡಿದ್ರೆ ಏನು ತಪ್ಪು?
Okay.
Point number 1.
ಅನೇಕ ವಿಚಾರದಲ್ಲಿ ಬಾಳೆಹಣ್ಣಲ್ಲಿರ್ತಕ್ಕಂಥ ಶಕ್ತಿ ಎಷ್ಟೊಂದು, ಪೊಟ್ಯಾಷಿಯಮ್ ಇರ್ಬೋದು, ಸ್ವಲ್ಪ ಮಟ್ಟಿಗೆ ಕ್ಯಾಲ್ಶಿಯಂ ಇರ್ಬೋದು, ಅದರಲ್ಲಿರ್ತಕ್ಕಂಥ ಒಂದು ಶಕ್ತಿ ಕೊಡ್ತಕ್ಕಂಥ ಒಂದು ಎನರ್ಜಿ ಲೆವೆಲ್ ಇರ್ಬೋದು, ಬಾಳೆಹಣ್ಣಲ್ಲಿ ಜಾಸ್ತಿ ಇದೆ. ಸೊ ನಾವು ಸೇವನೆ ಮಾಡ್ತೀವಿ, ನಮಗೆ ಒಂದು ಶಕ್ತಿ ಕೊಟ್ಟಾಗ ಅದಕ್ಕೆ ಕೃತಜ್ಞತೆ ಬೇಡವಾ?
ಓಕೆ.
ಬಾಳೆಹಣ್ಣನ್ನು ನಾವೇ ತಯಾರಿಸಿದ್ವಾ? ಬಾಳೆ ಗಿಡ ನಾವೇ ಉತ್ಪತ್ತಿ ಮಾಡಿದ್ವಾ? ಪ್ರಕೃತಿಲಿ ಬಂದಿದೆ ತಾನೆ.
ಹೌದು
ಆ ಪ್ರಕೃತಿಯಲ್ಲಿ ಬಂದಿರತಕ್ಕಂಥದ್ದು ನಾವೇನಾದ್ರು ದುಡ್ಡು ಕೊಡ್ತಾ ಇದ್ದೀವಾ? ಬಾಳೆಹಣ್ಣಿಗೆ ದುಡ್ಡು ಕೊಡ್ತೀವಿ, ಯಾಕಂದರೆ ಯಾರೋ ಬೆಳೀತಾರೆ ಕೊಡ್ತಾರೆ.
ಹೌದು.
ಪ್ರಕೃತಿಲಿ ಹಾಗೇ ಬೆಳೆದ್ರೆ ಈ ಭೂಮಿಲಿರ್ತಕ್ಕಂಥ ಎಲ್ಲದೂ ಯಾರ ಹೆಸರಲ್ಲೂ ಇಲ್ಲ ಅಂತ ಅಂದ್ಕೊಂಡಾಗ ಎಲ್ಲೆಲ್ಲಿ ಮಾವಿನಹಣ್ಣು ಬೆಳುತ್ತೆ, ಎಲ್ಲೆಲ್ಲಿ ಸೇಬು ಬೆಳೆಯುತ್ತೆ, ಎಲ್ಲೆಲ್ಲಿ ಎಲ್ಲಿ ಬೇಕಾದ್ರೂ ಹೋಗಿ ಕಿತ್ಕೊಂಡು ತಿನ್ಬೋದಲ್ವಾ?
ಪ್ರಕೃತಿಗೆ ನಮ್ಮ ಹ್ಮ್ ಹ್ಮ್. ಹೌದು.
ಹಾಗಿದ್ರೆ ನಾವಿವತ್ತು ಬಾಳೆಹಣ್ಣು ತೊಗೊಳ್ಬೇಕಾದ್ರೆ ಒಬ್ಬ ವರ್ತಕನಿಗೆ ದುಡ್ಡು ಕೊಡ್ತೀವಿ, ಬೆಳೆಗಾರನಿಗೆ ದುಡ್ಡು ಕೊಡ್ತೀವಿ, ಯಾಕಂದರೆ ಕಷ್ಟಪಟ್ಟು ಅದನ್ನು ಬೆಳೆಸಿ ನಮಗೆ ತಲುಪಿಸಿದ್ದಾನೆ ಅನ್ನೋದು ಈ ಒಂದು ನೆಟ್ವರ್ಕಿಂಗ್ಗೆ ದುಡ್ಡು ಕೊಡೋದು.
ಹ್ಮ್ ಹ್ಮ್
ಆದರೆ ಇದು ಕೊಟ್ಟಿರ್ತಕ್ಕಂಥ ಮೂಲ ಯಾರು?
ಹ್ಮ್
ಅಲ್ಲೊಂದು ಶಕ್ತಿ ಇದೆ.
ಹ್ಮ್
ಆ ಶಕ್ತಿಗೆ ಆರಾಧನವೇ ಈ ಒಂದು ಮರಕ್ಕೆ ಅಥವಾ ಗಿಡಕ್ಕೆ ನಾವು ನಮಸ್ಕಾರ ಮಾಡ್ತಕ್ಕಂಥದ್ದು.
ಹ್ಮ್ ಹ್ಮ್
ಅದರಲ್ಲೂ ಕೂಡ ಜೀವ ಒಂದು ಪಾಯಿಂಟ್ ಇದೆ,
ಹ್ಮ್ ಹ್ಮ್.
ಎಲ್ಲದರಲ್ಲೂ ಜೀವ ಇದೆ. ಆದರೆ ಜೀವದಲ್ಲಿ ಸ್ವಲ್ಪ ವಿಂಗಡಣೆ ಆಗಿದೆ. ಫಾರ್ ಎಕ್ಸಾಂಪಲ್, ಮನುಷ್ಯನಿಗೆ ಕೈ ಕಟ್ ಮಾಡಿದ್ರೆ ಬೆಳೆಯುತ್ತಾ? ಬೆಳೆಯಲ್ಲ.
ಹ್ಮ್.
ಅದೇ ಮರಕ್ಕೆ ಒಂದು ರೆಂಬೆ ಕಟ್ ಮಾಡಿ ಚಿಗುರುತ್ತೆ.
ಹೌದು ಹೌದು.
ಮೂಲ ಗುಣದಲ್ಲಿ ಅದಕ್ಕೆ ಸ್ವಲ್ಪ ಜೀವ ಇದ್ದರೂ ಕೂಡ ಮೂಲ ಜೀವ ಇರ್ತಕ್ಕಂಥ ಬೇರಲ್ಲಿ,
ಹ್ಮ್. ಹೌದು.
ಬೇರಲ್ಲಿ ಜೀವ, ಮೇಲ್ಗಡೆ ಇರ್ತಕ್ಕಂಥದ್ದು ಅದಕ್ಕೆ ಫಲ ಕೊಡ್ತಕ್ಕಂಥದ್ದು.
ಹ್ಮ್.
ನಮ್ಮ ದೇಹದಲ್ಲಿ ಕೂದಲು ಕಟ್ ಮಾಡಿದ್ರೆ ನಮಗೇನಾದ್ರು ನೋವಾಗುತ್ತಾ?
ಇಲ್ಲ.
ಉಗುರು ಕಟ್ ಮಾಡಿದ್ರೆ ನೋವಾಗುತ್ತಾ? ಆ ರೀತಿ ಉಗುರು ಮತ್ತು ಕೂದಲಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಅದು ಅಂತ ಹೇಳಿ ಶಾಸ್ತ್ರದಲ್ಲಿ ಬರೆದಿದೆ.
ಹ್ಮ್ ಹ್ಮ್
ಹಾಗೆ ಇದೆಲ್ಲ ಎಲ್ಲಿಂದ ಬಂತು ಅನ್ನೋ ಒಂದು ಮೂಲ ತುಂಬ ಜನಕ್ಕೆ ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ಮಾವಿನ ವಾಟೆ ಬಂತ ಅಥವಾ ಮಾವಿನ ಹಣ್ಣು ಬಂತ ಫಸ್ಟು ಗೊತ್ತಿಲ್ಲ.
ಹ್ಮ್ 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 ಹ್ಮ್
ವಾಟೆ ಬಂತ, ಹಣ್ಣು ಬಂತ ಅಥವಾ ಬೀಜ ಬಂತ ಗೊತ್ತಿಲ್ಲ.
ಹ್ಮ್ ಹ್ಮ್
ಬೀಜ ಮೊದಲೋ ಅಥವಾ ಮರ ಮೊದಲೋ ಗೊತ್ತಿಲ್ಲ.
ಹ್ಮ್ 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 ಹ್ಮ್.
ಈ ನಿಮ್ಮ ಇದರಲ್ಲಿ ಹೇಳಿದ್ರೆ ಕೋಳಿ ಮೊದಲೋ ಮೊಟ್ಟೆ ಮೊದಲೋ ಅಂದಂಗೆ ಇದು ಸಾಮಾನ್ಯವಾಗಿ ಹೇಳ್ತಾರೆ.
ಮೊಟ್ಟೆ ಮೊದಲು. ಹೌದು.
ಮೊಟ್ಟೆ ಮೊದಲು ಬಂತ ಕೋಳಿ, ಕನ್ಫ್ಯೂಷನ್ ಇದು.
ಹ್ಮ್ ಹ್ಮ್
ಆದರೆ ಇದನ್ನೆಲ್ಲ ತಂದು ಇಲ್ಲಿ ಈ ಭೂಮಿಯಲ್ಲಿ ಹಾಕಿರೋರು ಯಾರು?
ಹ್ಮ್
ಭತ್ತ ಎಲ್ಲಿ ಪ್ರೊಡ್ಯೂಸ್ ಆಯಿತು ನೋಡೋಣ ಹೇಳಿ. ಫಸ್ಟು ಭತ್ತ ಎಲ್ಲಿ ಬಂತು?
ಹ್ಮ್ ಹ್ಮ್.
ಇದು Cancer ಇಲ್ಲ.
ಕರೆಕ್ಟ್.
ರಾಗಿ ಫಸ್ಟ್ ಎಲ್ಲಿ ಸಿಕ್ತು? ಜೋಳ ಎಲ್ಲಿ ಸಿಕ್ತು? ಬಾಳೆಹಣ್ಣು ಫಸ್ಟ್ ಎಲ್ಲಿ ಸಿಕ್ತು? ನಾವೇನು ಅಂಗಡಿ, ಯಾರೋ ಅಂಗಡಿ ಇಟ್ಟಿದ್ರು, ಅವರು ಬೀಜ ಮಾರ್ತಾಯಿದ್ರು, ತೊಗೊಂಬಂದು ಹಾಕಿದ್ವಿ. ಅವ್ರಿಗೆ ಬೀಜ ಎಲ್ಲಿ ಸಿಕ್ತು? ಯಾರಿಗೂ ಇದಕ್ಕೆ ಉತ್ತರ ಇವತ್ತು ಇಲ್ಲ. ಪ್ರಕೃತಿ ದತ್ತವಾಗಿ ಇಲ್ಲೇ ಆಲ್ರೆಡಿ ಇತ್ತು ನಾವು ಬರೋಕ್ಕಿಂತ ಮುಂಚೆನೇ. ಅದನ್ನು ನಾವು ಕಂಡಿಡಿದ್ವಿ. ಅಂದರೆ ಈ ಯುಗಗಳಲ್ಲಿ ದ್ವಾಪರ ಯುಗದಲ್ಲಿ ಬರ್ತಕ್ಕಂಥ ಬಲರಾಮನ ಒಂದು ಅವತಾರದಲ್ಲಿ ಆ ಬಲರಾಮ ನೇಗಿಲನ್ನು ಎತ್ಕೊಳ್ತಾನೆ. ಅಂದರೆ ಬಲರಾಮನ ಒಂದು ಕಾಲಘಟ್ಟದಲ್ಲಿ ಪ್ರಕೃತಿಲಿರ್ತಕ್ಕಂಥ ಎಲ್ಲನೂ ಕೂಡ ಮನುಷ್ಯ ಟೆಸ್ಟ್ ಮಾಡಿ, ಚೆಕ್ ಮಾಡಿ, ಆಹಾರಕ್ಕೆ ಯಾವುದು ಯೋಗ, ಆಹಾರಕ್ಕೆ ಯೋಗ್ಯತೆ ಇಲ್ಲದೇ ಇರತಕ್ಕಂಥದ್ದು, ಯೋಗ್ಯತೆನ ನೋಡಿ ಇದು ತಿನ್ಬೋದು, ಇದು ತಿನ್ನಬಾರ್ದು ಅಂತ ಹೇಳಿ ಮಾಡಿದ್ದಾರೆ. ಇವತ್ತು ಕೂಡ ಪ್ರಕೃತಿಲಿ ಸಾಕಷ್ಟು ಹಣ್ಣುಗಳು, ಕಾಯಿಗಳು ಸಿಗ್ತವೆ. ಅದೆಲ್ಲ ವಿಷಕಾರಿಯಾಗಿರ್ತಕ್ಕಂಥದ್ದು, ಅದು ಬೇರೆ ಒಂದು ಪದ್ಧತಿಗೆ ಇರ್ತಕ್ಕಂಥದ್ದು. ಮನುಷ್ಯನಿಗೆ ಬೇಕಾಗಿರ್ತಕ್ಕಂಥ ಆಹಾರ ಯಾವುದು ದೇಹಕ್ಕೆ ಒಳ್ಳೆಯದು ಅದನ್ನೆಲ್ಲ ಕಂಡಿಡಿದು ಅದನ್ನು ವಿಂಗಡಣೆಗಳನ್ನು ಮಾಡಿದ್ದಾನೆ. ಒಂದು ಹಣ್ಣುಗಳು, ತರಕಾರಿಗಳು, ಸೊಪ್ಪು, ಧಾನ್ಯಗಳು, ಇದು ಬಂದಿರೋದೆಲ್ಲ ಪ್ರಕೃತಿಯಿಂದನೇ. ಆ ಪ್ರಕೃತಿಗೆ ಒಂದು ನಮನ, ಒಂದು ಸಲಾಂ ಬೇಡವಾ? ಅದಕ್ಕೆ ಹಿಂದೂ ಸನಾತನ ಧರ್ಮದಲ್ಲಿ ಮರಕ್ಕೆ, ಗಿಡಕ್ಕೆ ಪೂಜೆ ಮಾಡ್ತೀವಿ. ಯಾವುದೇ ಒಂದು ಕಾರಣದಿಂದ ಪೂಜೆ ಇಲ್ಲ ಅಂತ ಯಾವುದೂ ಇಲ್ಲ.
ಹೌದು
ಒಬ್ಬ ವ್ಯಾಪಾರಿ ಕೂಡ, ಒಬ್ಬ ಮಾವಿನಹಣ್ಣು ಬೆಳೆಗಾರರು ಕೂಡ ಅದನ್ನು ನಮಸ್ಕಾರ ಮಾಡ್ತಾನೆ, ವ್ಯಾಪಾರ ಚೆನ್ನಾಗಾಗಲಿ ಅಂತ.
ಹೌದು,
ಅದನ್ನು ನಾವು ನಮಸ್ಕಾರ ಮಾಡಿದ್ರೆ ಮರಕ್ಕೆ ಅಥವಾ ಹಣ್ಣಿಗೆ ನಮಸ್ಕಾರ ಮಾಡ್ದಂಗಲ್ವ?
ಕರೆಕ್ಟ್.
ಒಂದು ಆ್ಯಪಲ್ ಮಾರೋನಾಗಲಿ, ಮೂಸಂಬಿ ಮಾರೋನಾಗಲಿ, ಒಂದು ಕಿತ್ಲೆ ಹಣ್ಣು ಮಾರೋನಾಗಲಿ, ಒಂದು ಪೊಮೊಗ್ರೆನೇಟ್ ಮಾರೋನಾಗಲಿ, ನೀವು ಲಿಸ್ಟ್ ಮಾಡ್ತಾ ಹೋಗಿ ಹಣ್ಣುಗಳದೆಲ್ಲ ಎಲ್ಲಿಂದ ಬಂತಿವೆಲ್ಲ? ಯಾರು ಇದನ್ನು ತಂದು ಹಾಕಿರೋರು ಇವರೆಲ್ಲ? ಡಾಕ್ಟರ್ ರಾಜ್ಕುಮಾರ್ ಒಂದು ಹಾಡಿದೆ, ಆ ಮರದ ಮೇಲೆ ಹಣ್ಣನ್ನು ಇಟ್ಟವನು ಯಾರು, ಆ ಹಣ್ಣೊಳಗಡೆ ರುಚಿಯ ತುಂಬನೋರು ಯಾರು ಅಂತ ಕೇಳ್ತಾರೆ. ಬೆಳ್ಳಿ ಮೋಡಿತೋ ಕೋಳಿ ಕೂಗುತ್ತೋ ಅದ್ರಲ್ಲಿ ಬರುತ್ತೆ ಆ ಹಾಡಲ್ಲಿ. ಡಾಕ್ಟರ್ ರಾಜ್ಕುಮಾರ್ ಅವರು ಆ ಹಾಡಲ್ಲಿ ಭಾಳ ಸೊಗಸಾಗಿ ಬೆಳ್ಳಿ ಮೋಡಿತೋ ಕೋಳಿ ಕೂಗಿತೋ ಇದರಲ್ಲಿ ಆ ಒಂದು ಮರದ ಮೇಲೆ ಇಟ್ಟರೆ ಹಣ್ಣು ಯಾರು ಇಟ್ಟವರು, ಆ ಹಣ್ಣೊಳಗಡೆ ರುಚಿ ಯಾರು ತುಂಬಿಸ್ತವರು ಅನ್ನೋ ಒಂದು ಕ್ವಶನ್ ಮಾರ್ಕು. ಆದರೂ ನಮ್ಗೆ ಯಾರು ಅಂತ ಗೊತ್ತಿಲ್ಲ. ಕೊಟ್ಟಿರ್ತಕ್ಕಂಥ ಆ ಒಂದು ಮರಕ್ಕೆ, ಆ ಒಂದು ವೃಕ್ಷಕ್ಕೆ ನಮಸ್ಕಾರ ಮಾಡ್ಬಿಡೋಣ, ಕೃತಜ್ಞತೆ ಬೇಡವಾ? ನಾನು ಹೇಳೋದು ನಮ್ಮ ಸನಾತನ ಧರ್ಮದಲ್ಲಿ ನಮಸ್ಕಾರಗಳು ಎಲ್ಲವೂ ಕೂಡ ಕೃತಜ್ಞತೆ. ಕೃತಜ್ಞತೆ ಒಂದು ರೂಪದಲ್ಲಿ ಕೊಟ್ಟಿದ್ದೀವಿ. ಅದಕ್ಕೆ ಹೋಗಿ ಒಂದು ಹೂನಾರ ಹಾಕೋದು, ಅದಕ್ಕೆ ಗಂಧದ ಕಡ್ಡಿ ಹಚ್ಚೋದು. ಅಂದರೆ ಯಾರಾದರೂ ಗೆಸ್ಟ್ ಬಂದರೆ ಅವ್ರನ್ನ ಕರೆದು ಒಂದು ಹೂನಾರ ಹಾಕಿ ಒಂದು ಮಂಗಳಾರತಿ ಮಾಡಿ ಕೂತ್ಕೊಳ್ಳಿ ಅಂತ ಹೇಳಿ ಕೊಡ್ತಕ್ಕಂಥದ್ದು, ಆ ವೃಕ್ಷಕ್ಕೆ ನೀರು ಹಾಕ್ತಕ್ಕಂಥದ್ದು, ಇವೆಲ್ಲ ಕೃತಜ್ಞತೆಯಿಂದ ಬಂದಿರತಕ್ಕಂಥದ್ದು. ಆದರೆ ನಮ್ಮ ಸನಾತನ ಧರ್ಮದಲ್ಲಿ ಮನುಷ್ಯ ತಾಮಸಿಕ ಗುಣದವನು ಅಂತ ಗೊತ್ತಿರ್ತಕ್ಕಂಥದ್ದು. ಸಾತ್ವಿಕ ಕಡೆ ಬರಬೇಕು ಅಂತಂದರೆ ಅಲ್ಲಿ ಪ್ರತಿಯೊಂದರಲ್ಲೂ ದೇವರಿದ್ದಾನೆ ಅಂತಂದಾಗ ಭಕ್ತಿ ಜಾಸ್ತಿ ಬರುತ್ತೆ, ಭಯನೂ ಇರುತ್ತೆ. ಭಕ್ತಿ ಮತ್ತು ಭಯದಿಂದ ಎಲ್ಲವನ್ನೂ ಪೂಜಿಸಬೇಕು. ಇದು ನಮ್ಮದಲ್ಲ. ನಾವೇನಾದ್ರು ತಂದಿದ್ದೀವಾ? ಒಂದಾರು ತಂದಿದ್ದೀವಾ ಹೇಳಿ? ಏನಾದ್ರು ಒಂದು? ಇವತ್ತು ಏನು ಬಟ್ಟೆ ಹಾಕ್ಕೊಂಡಿದ್ದೀವಿ ಇವತ್ತು ಕಾಟನ್ ಮರದಿಂದ ಬಂದಿರತಕ್ಕಂಥದ್ದು, ಹತ್ತಿ ಮರ. ಆ ಹತ್ತಿ ಬೀಜ ತಂದವನು ಯಾರು? ಹತ್ತಿಯ ಬೀಜವನ್ನು ಹಾಕಿರೋರು ಯಾರು? ಯಾರು ತಂದು ಹಾಕಿದ್ರು? ಗೊತ್ತೇ ಇಲ್ಲ, ನಿಜವಾಗ್ಲೂ ಯಾರಿಗೂ ಗೊತ್ತಿಲ್ಲ. ಯಾರೋ ಒಬ್ಬರು ಏನೋ ನೋಡಿದ್ರು, ಕಾಯಿ ಬಿತ್ತು, ಒಂದು ಹತ್ತಿಯ ಮರದ ಒಂದು ಕಾಯಿ ಬಿಡ್ತು, ಅದು ಬಿಟ್ಟಾಗ ಒಂಥರ ಆ ಒಂದು ಕಾಟನ್ ಅಂತ ಏನು ಹೇಳ್ತಾರೆ, ಹತ್ತಿ ಅಂತ ಏನು ಹೇಳ್ತಾರೆ, ಅದು ಬಂತು. ಇದೇನೋ ಮಾಡಿದ್ರು, ಅದನ್ನು ನೂಲು ಮಾಡಿದ್ರು, ಓ ಇದು ದಾರ ಬಂತು, ದಾರ ಆದಮೇಲೆ ಇದ್ರಲ್ಲಿ ಬಟ್ಟೆ ಮಾಡ್ಬೋದು. ಆಲೋಚನೆಯಿಂದ ಎಲ್ಲ ಬದಲಾಯಿತು. ಆದರೆ ಮೂಲ ಹತ್ತಿ. ಅಂದರೆ ಭಗವಂತ ಒಂದು ಸೂಪರ್ ಮಾರ್ಕೆಟ್ ಕೊಟ್ಬಿಟ್ಟಿದ್ದಾನೆ. ಎಲ್ಲರೂ ಸೂಪರ್ ಮಾರ್ಕೆಟ್ಗೆ ಹೋಗಿರ್ತೀರ, ಸೂಪರ್ ಮಾರ್ಕೆಟ್ ಎಲ್ಲ ಕೊಟ್ಬಿಟ್ಟಿದ್ದೀನಿ, ನೀನೆಲ್ಲ ಏನೇನು ಬೇಕೋ ಆಯ್ಕೆ ಮಾಡಿಕೊಂಡು ನೀನೇ ಅಡುಗೆ ತಯಾರಿಸ್ಕೊ. ಸೂಪರ್ ಮಾರ್ಕೆಟ್ಗೆ ಒಂದು ನಮನ, ಎಲ್ಲ ಸಿಗುತ್ತೆ. ಇವತ್ತೇನೋ ಅನ್ನ ಸಾರು ಮಾಡಬೇಕು ಅಂತಂದರೆ ಅಕ್ಕಿ ತರ್ಬೋದು, ಬೇಳೆ ತರ್ಬೋದು, ಖಾರದ ಪುಡಿ ತರ್ಬೋದು, ಅದೆಲ್ಲ ಸ್ಟೋರಲ್ಲಿ ಸಿಗುತ್ತೆ. ಅವನು ಇಟ್ಟಿದ್ದಾನೆ, ಅವನು ಇಟ್ಟಿರೋದನ್ನು ತಗೊಂಡು ನಾವು ನಮಗೆ ಬೇಕಾಗಿರ್ತಕ್ಕಂಥ ಪದಾರ್ಥ ಮಾಡಿ ನಮ್ಮ ಹೊಟ್ಟೆಗೆ ಹಾಕ್ಕೊಳ್ತೀವಿ. ಮನುಷ್ಯನಲ್ಲಿ ತೃಪ್ತಿ ಅಂತ ಯಾವುದ್ರಲ್ಲೂ ಒಂದಿದ್ದರೆ ಅದು ಹಣದಲ್ಲಲ್ಲ, ಬಟ್ಟೆಲಲ್ಲ, ವಾಹನದಲ್ಲಲ್ಲ, ಊಟದಲ್ಲಿ ಮಾತ್ರ ತೃಪ್ತಿ. ಸಾಕು ಅಂತ ಯಾವುದಕ್ಕೆ ಹೇಳ್ತೀವಿ ನಾವು? ಊಟಕ್ಕೇನೆ.
ಸಾಕು,
ಹಿಂಗೆ ಅನ್ನೋದು ಸಾಕು ಅಂತ ಹೇಳೋದೇ ಊಟಕ್ಕೆ.
ಬೇರೆ ಯಾವುದಕ್ಕಲ್ಲ.
2 ಕೋಟಿ ಕೊಟ್ಬಿಟ್ಟು ಬೇಕಾ ಇನ್ನೊಂದು 2 ಕೋಟಿ ಅಂದರೆ ಹಿಂಗಂತಾರೆ ಅಲ್ವಾ, ಇನ್ನು ಹಿಂಗೆ ಬರಲಿ ಅಂತಾರೆ. ಯಾವುದೇ ಊಟ ಹಾಕ್ತಾ ಬಡಿಸ್ತಾ ಇದ್ರೆ ಇರಲಿ ಬಿಡು, ಸ್ವಲ್ಪ ಸೈಡಲ್ಲಿ ಇರುತ್ತೆ, ಎಕ್ಸ್ಟ್ರಾ ಇರುತ್ತೆ ಅಂತ ಅದು ತಿನ್ನೋಕ್ಕಾಗಲ್ಲ, ಜೀರ್ಣ ಆಗುತ್ತೆ. ಸಾಕು ಅಂತಕ್ಕಂಥ ಏಕೈಕವಾಗಿರ್ತಕ್ಕಂಥ ಮನುಷ್ಯನಿಗೆ ಅದು ಆಹಾರ. ಆ ಆಹಾರ ಕೊಟ್ಟಿರ್ತಕ್ಕಂಥ ಒಂದು ತೃಪ್ತಿ, ಎಲ್ಲರಿಗೂ ತೃಪ್ತಿ ಸಿಗೋದೇ ಆಹಾರದಿಂದ. ಸೊ ಆಹಾರದಲ್ಲೇ ಇರ್ತಕ್ಕಂಥ ತೃಪ್ತಿ, ಆಹಾರ ಕೊಟ್ಟಿರ್ತಕ್ಕಂಥ ವೃಕ್ಷ, ಸಸಿಗಳು, ಮರ, ಗಿಡಗಳು ಯಾವ್ಯಾವುದಿದೆ ಅವೆಲ್ಲದಕ್ಕೂ ಕೂಡ ನಮನವನ್ನು ಸೂಚನೆ ಮಾಡ್ತೀವಿ. ಇದೊಂದಾಯ್ತಾ. ಇನ್ನೊಂದು ಲಾಸ್ಟ್ ಪಾಯಿಂಟ್, ಜೇನು ತುಪ್ಪ ಎಲ್ಲಿಂದ ಬರುತ್ತೆ? ಏನು ಹಿಂಗೆ ಹಾಕ್ಕೊಂಡು ಹಿಂಗೆ ಒಂದು ಸ್ಪೂನ್ ಹಿಂಗೆ ಹಾಕೊಂಡ್ಬಿಡ್ತೀವಿ, ಆಹಾ, ಹೂಗಳಿಂದ ಬರುತ್ತೆ. ಆ ಹೂವಿನಲ್ಲಿ ಆ ಮಕರಂದವನ್ನು ಇಟ್ಟವನು ಯಾರು? ಇದನ್ನೆಲ್ಲ ಯಂಗ್ಸ್ಟರ್ಸು, TV Vikrama ನೋಡ್ತಕ್ಕಂಥ ಎಲ್ಲ ಯಂಗ್ಸ್ಟರ್ಸು ಇದನ್ನು ಸ್ವಲ್ಪ ಅವಲೋಕನ ಮಾಡಿ ಅಂತ ಸಜೆಸ್ಟ್ ಮಾಡ್ತೀನಿ. ನೀವು ಏನು ಬೇಕಾದ್ರೆ ಕೆಲ ಕಮೆಂಟ್ ಹಾಕಿ. ನಾವು ತಿಂತಕ್ಕಂಥ ಒಂದು ಅನ್ನ ಎತ್ಕೊಳ್ಬೇಕಾದ್ರೆ ಇದು ಮೂಲ ಎಲ್ಲಿಂದ ಬಂತು? ಅರ್ಥ ಆಯ್ತಾ? ಒಂದು ಜೇನುತುಪ್ಪ ಒಂದು ಟೇಸ್ಟ್ ತೊಗೊಳ್ಬೇಕಾದ್ರೆ ಈ ಮೂಲ ಎಲ್ಲಿಂದ ಬಂತು? ಆ ಮೂಲದಲ್ಲಿ ಇಟ್ಟವನು ಯಾರು? ಅದೊಂದು ದುಂಬಿ ಹೂವಿನಿಂದ ತೊಗೊಂಬಂದು ಶೇಖರಣೆ ಮಾಡ್ತು, ಅದನ್ನು ಅದೊಂದು ಪ್ರೋಸೆಸ್ಸಲ್ಲಿ ನಾವು ಹೇಳ್ತಾ ಇದ್ದೀವಿ. ಆದರೆ ಆ ಜೇನು ತುಪ್ಪದ ರುಚಿ ಆ ಹೂವು ಎಲ್ಲಿಂದ ತಯಾರು ಮಾಡ್ತು? ಆಶ್ಚರ್ಯ. ಆ ಹೂವು ತಯಾರು ಮಾಡಿದೆ, ಅದರೊಳಗಡೆ ಸಕ್ಕರೆ ತುಂಬಿದವ್ರು ಯಾರು? ಆ ಹೂ ಒಳಗಡೆ, ಆ ಭೂಮಿ ಕೆಳಗಡೆ ಸಕ್ಕರೆ ಹಾಕಿದವ್ರು ಯಾರು? ಇವತ್ತು ನಾವೇನು ರುಚಿ ರುಚಿಯಾಗಿ ಹಳಸಿನನ್ನು ತಿಂತೀವಿ. ಹಳಸಿನನ್ನು ಯಾವ ಭಾಗದಲ್ಲೂ ಸಿಹಿ ಕಾಣಿಸಲ್ಲ. ಬೇರನ್ನ ತಿಂದು ನೋಡಿ ಸಿಹಿ ಇಲ್ಲ, ಕಾಂಡವನ್ನು ತಿಂದು ನೋಡಿ ಸಿಹಿ ಇಲ್ಲ, ಎಲೆ ತಿಂದು ನೋಡಿ ಸಿಹಿ ಇಲ್ಲ. ಆದರೆ ಅಲ್ಲಿ ಬರ್ತಕ್ಕಂಥ ಫಲದಲ್ಲಿ ಒಳಗಿರ್ತಕ್ಕಂಥ ಹಣ್ಣು, ಆ ಹಣ್ಣು ಒಳಗಡೆ ಇರ್ತಕ್ಕಂಥ ರುಚಿ, ಆ ರುಚಿ ಇಟ್ಟವನು ಯಾರು? ಇದೇ ಸನಾತನ ಧರ್ಮದಲ್ಲ ಒಂದು ಕ್ವಶನ್ ಮಾರ್ಕು. ಆದರೆ ಯಾರಿಟ್ಟವನು ಅಂತ ಹುಡುಕ್ತಾನೇ ಇದೀವಿ ಇವತ್ತು ಕಾಲಕಾಲದಲ್ಲಿ. ಆ ಸಿಗದೇ ಇರೋದಕ್ಕೆ ಆ ವೃಕ್ಷಕ್ಕೆ ನಮನ ಮಾಡ್ತೀವಿ. ಇದೇ ವೃಕ್ಷಕ್ಕೆ ನಾವು ಪೂಜೆ ಮಾಡ್ತಕ್ಕಂಥದ್ದು, ಸುತ್ತತಕ್ಕಂಥದ್ದು, ನಮಸ್ಕಾರ ಮಾಡಿ ನಮಗೆ ಶಕ್ತಿ ತುಂಬಲಿ. ಕೊನೆಯದೊಂದಿದೆ, ನಮಗೆ ಉಸಿರಾಟ ಕೊಡ್ತಕ್ಕಂಥದ್ದು ಮರನೇ. ಹಸಿರಿದ್ರೇ ಉಸಿರು ಅಂತ ಕರೀತಾರೆ. ಹಾಗಿದ್ರೆ ಆಲದ ಮರಕ್ಕೆ ಯಾಕೆ ನಾವು ಪೂಜೆ ಮಾಡ್ತೀವಿ ಅಂದರೆ, ಆಕ್ಸಿಜನ್ನ ಹೆಚ್ಚು ಬಿಡುಗಡೆ ಮಾಡಿ ಕಾರ್ಬನ್ ಡೈಆಕ್ಸೈಡ್ನ ತಗೊಳ್ತಕ್ಕಂಥ, ಅತಿ ಹೆಚ್ಚು ತಗೊಳ್ತಕ್ಕಂಥದ್ದು ಆಲದ ಮರ ಮತ್ತು ಅರಳಿ ಮರ ಎರಡೂ ಕೂಡ. ಅದಕ್ಕೆ ನಾವು ಆಲದ ಮರ, ಅರಳಿ ಮರವನ್ನು ಪೂಜೆ ಮಾಡ್ತೀವಿ. ಪೂಜೆ ಮಾಡೋದು ತಪ್ಪಿಲ್ಲ, ಪೂಜೆ ಮಾಡೋರು ಮಾಡ್ಕೊಳ್ಳಿ, ಕೃತಜ್ಞತೆ. ನಿಮಗೆ ಕೃತಜ್ಞತೆ ಇಲ್ಲ ಅಂತಂದರೆ ಕೃತಜ್ಞತೆ ಮಾಡೋರ್ಗೆ ಯಾಕ್ರಿ ಬೈತೀರಾ ಅಲ್ವಾ? ಹಾಂ, ಹಾಗಾದರೆ ನೀವು ತಾಮಸ ಗುಣದವರು, ಇಲ್ಲೇ ತಿಂದು ತೇಗಿ ಥೂ ಅಂತ ಉಗಿತಕ್ಕಂಥ ಜನರಿದ್ದಾರೆ ನೀವೆಲ್ಲ. ಪೂಜೆ ಮಾಡೋರು ಅವರೆಲ್ಲ, ಅದೆಲ್ಲ ಮೂಢನಂಬಿಕೆ ಅಂತ.
ಹೌದು ಗುರುಜಿ, ಒಂದು ಕಲ್ಲು, ಅಯ್ಯೋ ಆ ಕಲ್ಲನ್ನ ಯಾಕೆ ಪೂಜೆ ಮಾಡ್ತಾರೆ ಅಂತ ಕೇಳೋರಿದ್ದಾರೆ.
ಮುಂದಿನ ಸಂಚಿಕೆಯಲ್ಲಿ ಕಲ್ ಬಗ್ಗೆ ಮಾತಾಡೋಣ. ಕಲ್ ಬಗ್ಗೆನೂ ಇದೆ, ಹೇಳ್ತೀನಿ.
ಓಕೆ.
ಮರದ ಬಗ್ಗೆ, ಗಿಡದ ಬಗ್ಗೆ ಮಾತ್ರ ಮಾತಾಡ್ತಾ ಇದ್ದೀನಿ ಇವತ್ತು. ಅದೇ ಗಾಳಿನ ಆ ಮರ ಕೊಡ್ತಕ್ಕಂಥ ಆಕ್ಸಿಜನನ್ನು ಸೇವನೆ ಮಾಡಿಕೊಂಡು ಆ ಮರವನ್ನು ಪೂಜೆ ಮಾಡ್ತಕ್ಕಂಥವ್ರು ಚೀತು ಅಂತಕ್ಕಂಥವ್ರು, ಭಗವಂತನ ನಿಮಗಿದ್ದರೆ ನಿಮಗೆ ಚೀತು ಅಂತ ಅಂದೆ ಅಂತಾನೆ ನನ್ನದೇ ಗಾಳಿ ಯೂಸ್ ಮಾಡಿಕೊಂಡು ಅವ್ರು ಯಾರೋ ಪಾಪ ನಮನ ಮಾಡ್ತಾರೆ, ನಿನಗೆ ನಮನ ಮಾಡ್ತಕ್ಕಂಥ ಯೋಗ್ಯತೆ ಇಲ್ಲ ಅಲ್ವಾ? ನಿನಗೆ ನಮನ ಮಾಡ್ತಕ್ಕಂಥ ಯೋಗ್ಯತೆ ಇಲ್ಲ, ಮಾಡಿದವ್ರನ್ನ ಬಿಡು, ನೀನು ಯಾಕೆ ನೀನು ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂದರೆ ಸುಮ್ಮನಿದ್ಬಿಡು. ಪ್ರಕೃತಿನ ಅವರು ಆರಾಧನೆ ಮಾಡ್ತಾಯಿದ್ದಾರೆ, ಇದು ಭಾಳ ಇಂಪಾರ್ಟೆಂಟ್. ಇವತ್ತಿನ ದಿವಸ ಒಂದು 5 ವರ್ಷದ ಹಿಂದೆ ಕೊರೋನಾ ಬಂದಾಗ ಆಕ್ಸಿಜನ್ಗೆ ಕಾಸು ಕೊಟ್ಟು ಜೀವ ಹೋಗ್ತಾಯಿದೆ ಗುರುವೇ ಗುರುವೇ ಜೀವ ಹೋಗ್ತಾಯಿದೆಯಪ್ಪ, ಕೊಟ್ಬಿಟ್ರಪ್ಪ, ಎಷ್ಟು ಕಾಸಾದರೂ ಕೊಡೋ, ನಾನು ಸಂಪಾದನೆ ಮಾಡಿದ್ದೆಲ್ಲ ಹಾಕ್ಕೊಂಡ್ರು ಮಾಸ್ಕ್. ಎಷ್ಟು ಜನ ಆಕ್ಸಿಜನ್ ಸಿಲಿಂಡ್ರ್ ಸಿಗ್ತಾಯಿಲ್ಲ ಅಂತಲ್ಲ, ಆವಾಗ ಬೆಲೆ ಗೊತ್ತಾಗುತ್ತೆ. ಆಕ್ಸಿಜನ್ ಎಲ್ಲಿ ಸಿಕ್ತು? ಪ್ರಕೃತಿಲೇ. ಅದನ್ನು ತಯಾರಿಸಿದ್ದು ಯಾರು? ಮರಗಳೇ. ಸೊ ಹಾಗಿದ್ರೆ ಅವ್ರಿಗೆ ನಮನ ಬೇಡವಾ? ಸ್ವಲ್ಪ ಅವಲೋಕನ, ಆಲೋಚನೆ. ನಮ್ಮ ಯಂಗ್ಸ್ಟರಲ್ಲಿರ್ಬೇಕಾದ್ರೆ ಶಕ್ತಿ ಜಾಸ್ತಿ ಇರುತ್ತೆ. ಆ ಶಕ್ತಿನ ನಾವು ಮಾರಕವಾಗಿ ಇಲ್ಲದೆ ಪೂರಕವಾಗಿ ತಗೊಳ್ಬೇಕು. ಇದು ಭಾಳ ಇಂಪಾರ್ಟೆಂಟ್ ಯಂಗ್ಸ್ಟರ್ಸ್ಗೆ. ಸುಮ್ಮನೆ ಬಂದಿದ್ದಕ್ಕೆಲ್ಲ ತರ್ಕ ಮಾಡೋದಿಲ್ಲ. ನಿಮಗೂ ಒಂದು ಏಜ್ ಆದಾಗ ನೀವು ಇದನ್ನೇ ನೀವು ಮಾಡೋದು. ಆ ಏಜ್ ಬರೋವರೆಗೂ ನಿಮಗೆ ಅನುಭವ ಬರುತ್ತೆ. ಏಜ್ ಬರೋಷ್ಟಕ್ಕೆ ಬರದೇ ಇದ್ದಾಗ ಈ ರೀತಿ ಅದು ಪೂಜೆ ಮಾಡಬಾರ್ದು, ಇದು ಮಾಡಬಾರ್ದು, ಅದು ಮೂಢನಂಬಿಕೆ, ಏನೇನೋ ತರ್ಕಕ್ಕೆ ಹೋಗ್ತೀರ. ಕೊನೆಗೆ ನೀವೇ ಒಂದು ಏಜ್ ಬರುತ್ತೆ, ಖಂಡಿತ ಏಜ್ ಬರುತ್ತೆ, ಕೈಕಾಲೆಲ್ಲ ವೀಕ್ ಆಗುತ್ತಲ್ಲ, ಆವಾಗ ನಿಮಗೆ ಆ ಶಕ್ತಿ, ಆ ಹೋರಾಟದ ಶಕ್ತಿ ಯೋಚನೆ ಮಾಡ್ತೀರಾ, ಏನಕ್ಕೆ ಹೋರಾಡಿದ್ರು ಇವಾಗ ಎಲ್ಲ ವೀಕ್ ಆಗಿದೆ, ನನ್ನ ಚೆನ್ನಾಗಿಟ್ಟಿರಲಿ ಪ್ರಕೃತಿ ಅಂತಲೇ ಬೇಡ್ಕೊಳ್ಳೋದು ಅದೇ ಟೈಮು. ನೀವು ಬೇಡ್ಕೊಳ್ಳೋ ಒಂದು ಟೈಮ್ ಬರ್ತದೆ ಎಲ್ಲರಿಗೂ.
ಹೌದು.
ಪ್ರತಿಯೊಬ್ಬ ಮನುಷ್ಯನೂ ಗರುಡ ಪುರಾಣದಲ್ಲಿ ಬರೆದಿದ್ದಾರೆ, ಕೊನೆಗಾಲದಲ್ಲಿ ಬೇಡ್ತಾನಂತೆ, ಏನಾರು ಮಾಡಿ ನೋವು ಹೋಗ್ಬಿಡಪ್ಪ. ಅದು ಯಾರಾದ್ರೂ ಆಗಿರಲಿ, ನೀವು ಯಾವುದೇ ಧರ್ಮ ಆಗಿರಲಿ, ಯಾವುದೇ ಪಂಗಡದವರಾಗಿರಲಿ, ಎಂಥ ದೇವರ ನಂಬದೇ ಇರತಕ್ಕಂಥ ಏತಿಸ್ಟ್ ಇರ್ಬೋದು, ಕಾಲು ನೋವು ಮಂಡಿ ನೋವು ಬರಲಿ, ಅಯ್ಯೋ ಕಾಪಾಡಪ್ಪ ಅನ್ನೋದು ಬಾಯಲ್ಲಿ ಬಂದೇ ಬರುತ್ತೆ. ಅದು ಬಂದಾಗ ನನ್ನ ಮಾತುಗಳನ್ನು ಕಿವಿಗೆ ಹಾಕ್ಕೊಳ್ಳಿ. ಆವಾಗ ಕೃತಜ್ಞತೆ ತೋರಿಸಿದ್ರೆ ಸ್ವಲ್ಪ ಆದರೂ ನನಗೆ ರಿಲೀಫ್ ಸಿಗ್ತಾ ಇರ್ತೇನೋ. ಕೃತಜ್ಞತೆ is the order of life. ಒಳ್ಳೆಯದಾಗಲಿ ಎಲ್ಲರಿಗೂ.
ಧನ್ಯವಾದಗಳು ಗುರುಜಿ. ಬಹಳ ಅಂದ್ರೆ ಬಹಳ ಅದ್ಭುತವಾಗಿ ತಿಳಿಸ್ಕೊಟ್ಟಿದ್ದಾರೆ ಗುರುಜಿ. ಅಂದ್ರೆ ನಮ್ಮಿಂದ ಪ್ರಕೃತಿ ಅಲ್ಲ, ಪ್ರಕೃತಿಯಿಂದ ನಾವು ಇವತ್ತು ನಾವು ಪ್ರಕೃತಿಯಿಂದ ಆಹಾರ, ನೀರು, ಗಾಳಿ ಎಲ್ಲವನ್ನ ಸೇವಿಸ್ತಾ ಇದ್ದೀವಿ. ಆದ್ರೆ ಆ ಎಲ್ಲವನ್ನ ಸೇವಿಸಿ ನಾವು ಏನ್ ಕೊಡ್ತಾ ಇದ್ದೀವಿ? ಆ ಪ್ರಕೃತಿಗೆ ನಾವು ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀವಾ? ಅದರ ಹಿಂದಿರುವಂತಹ ಶಕ್ತಿಗೆ ನಾವು ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀವಾ? ಅದಕ್ಕೋಸ್ಕರ ನಾವಿಲ್ಲಿ ಆ ಪೂಜೆಯನ್ನ ಮಾಡುವಂಥದ್ದು, ಅದಕ್ಕೋಸ್ಕರ ನಾವು ಮರ ಗಿಡಗಳನ್ನ ದೇವ್ರಂತ ನೋಡುವಂಥದ್ದು, ಆರಾಧಿಸುವಂಥದ್ದು. ಸೊ ಇದನ್ನ ಗುರೂಜಿ ಅವರು ವಿತ್ ಎಕ್ಸಾಂಪಲ್ ನೀವು ಯೋಚನೆ ಮಾಡ್ಬೇಕು, ಅಷ್ಟು ಅದ್ಭುತವಾಗಿ ತಿಳಿಸ್ಕೊಟ್ಟಿದ್ದಾರೆ. ಸೊ ಎಸ್, ಇಂತಹ ಒಂದು ಅದ್ಭುತವಾದಂತಹ ವಿಚಾರವನ್ನು ತಿಳಿಸ್ಕೊಟ್ಟಿದ್ದಕ್ಕೆ ಮತ್ತೊಮ್ಮೆ ಧನ್ಯವಾದಗಳು ಗುರೂಜಿ.
ನಮಸ್ಕಾರ.
ಇಂತಹ ಇಂಟ್ರೆಸ್ಟಿಂಗ್ ವಿಚಾರಗಳಿಗೆ ನೋಡ್ತಾ ಇರಿ TV Vikrama ನಕ್ಷತ್ರ ನಾಡಿ ಕಾರ್ಯಕ್ರಮ. ನಮಸ್ಕಾರ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.